ಗೊಟ್ಟಿಗೆರೆ ನಾಗವಾರ R6 ಲೈನ್ನಲ್ಲಿ ಡೈರಿ ಸರ್ಕಲ್ ನಾಗವಾರ ತನ ಅಂಡರ್ಗ್ರೌಂಡ್ ಸೆಕ್ಷನ್ನಲ್ಲಿ ಬರ್ತಾ ಇದೆ. ಈ ಅಂಡರ್ಗ್ರೌಂಡ್ ಸೆಕ್ಷನ್ನಲ್ಲಿ 12 ಸ್ಟೇಷನ್ಗಳಿದ್ದಾವೆ. ಡೈರಿ ಸರ್ಕಲ್ಲಿಂದ Lakkasandra, Langford, Vellara, MG road, Shivajinagar, cantonment, Pottery town, Tannery road, Venkateshpura, KG Halli ಮತ್ತು ನಾಗವಾರ. ಇದೆಲ್ಲ ಸ್ಟೇಷನ್ಗಳಲ್ಲೂ ಕೆಲಸ ಸಿವಿಲ್ ಕೆಲಸ ಅಂತ ಹೇಳ್ತೇವೆ. ಟನಲಿಂಗ್ ಎಲ್ಲ ಮುಗಿದ್ಬಿಟ್ಟಿದೆ. ಟೋಟಲ್ ಸುಮಾರು 21 ಕಿಲೋಮೀಟರ್ ಟನಲಿಂಗ್ ಇದ್ದಿತ್ತು, ಅದೆಲ್ಲದು ಮುಗಿದಿದೆ. 9 TBMಗಳನ್ನು ಉಪಯೋಗಿಸಿದ್ದೇವೆ. ಸ್ಟೇಷನ್ ಕೆಲಸ ಏನಿದೆ ಸುಮಾರು 90ರಿಂದ 95% ಕೆಲಸ ಮುಗಿದಿದೆ. ಇನ್ನು ಬಾಕಿ 5% ಏನು ಕೆಲಸ ಇದೆ, ಈ ಬೇರೆ ಬೇರೆ ಸಿಸ್ಟಮ್ಗಳಿದ್ದಾವೆ. ಟ್ರ್ಯಾಕ್ ಹಾಕಬೇಕು, ಮತ್ತು TVS system ಇದೆ, ಟನಲ್ ವೆಂಟಿಲೇಷನ್ ಸಿಸ್ಟಮ್ ಇದೆ, ಏರ್ ಕಂಡೀಷ್ನಿಂಗ್ ಸಿಸ್ಟಮ್ ಇದೆ, ಟ್ರ್ಯಾಕ್ಷನ್ ಇದೆ, ಎಲೆಕ್ಟ್ರಿಕಲ್ ಇದೆ, ಮೆಕ್ಯಾನಿಕಲ್ ಇದೆ. ಅದೆಲ್ಲ ಆದ ನಂತರ ಫಿನಿಶಿಂಗ್ ವರ್ಕನ್ನು ಮಾಡ್ತೇವೆ. ಅದಕ್ಕೆ ಮಾತ್ರ ಉಳಿದಿರೋದು ಬ್ಯಾಲೆನ್ಸು. ಅದನ್ನು ಬಿಟ್ಟು ಸಿವಿಲ್ ವರ್ಕ್ ಅನ್ನೋದು ಆಲ್ಮೋಸ್ಟ್ ಮುಗಿತಾ ಬಂದಿದೆ.
ಸೊ ಸ್ಟೇಷನ್ಗಳಲ್ಲಿ ನಾರ್ಮಲ್ ಆಗಿ ಎರಡು ಎಂಟ್ರಿ ಇರುತ್ತೆ. ಸೊ ಈ ಸ್ಟೇಷನಲ್ಲಿ ನಾಲ್ಕು ಎಂಟ್ರಿ ಯಾಕೆ ಅಂತ?
ಪ್ರತಿ ಸ್ಟೇಷನ್ನಲ್ಲೂ ನಾರ್ಮಲ್ ಆಗಿ 2 ಎಂಟ್ರಿ ಇದೆ. ಆದರೆ ಫಸ್ಟ್ ಫೇಸ್ ಸ್ಟೇಷನ್ಗಳಲ್ಲಿ 4 ಎಂಟ್ರಿ ಇದ್ವು. ಈ ಸೆಕೆಂಡ್ ಫೇಸ್ ಸ್ಟೇಷನ್ಗಳಲ್ಲಿ 2 ಎಂಟ್ರಿ ಇದೆ, ಒಂದು ಸೌತಿಗೆ, ಒಂದು ನಾರ್ತಿಗೆ. ಈ MG road ಸ್ಟೇಷನ್ನಲ್ಲಿ 4 ಎಂಟ್ರಿ ಇದೆ, ಯಾಕೆಂದರೆ ಇದು ಕಾಮರಾಜ್ ರೋಡ್ ಕೆಳಗಡೆ ಇದೆ. ಈ ಒಂದು ಕಡೆ ಎಕ್ಸಿಸ್ಟಿಂಗ್ ಎಲಿವೇಟೆಡ್ ಸ್ಟೇಷನ್ ಇದೆ, ಇನ್ನೊಂದು ಕಾವೇರಿ ಎಂಪೋರಿಯಂ ಎದುರಿಗೆ. ನಾರ್ತಲ್ಲಿ ಕಬ್ಬನ್ ರೋಡ್ ಹತ್ತಿರ ಇದ್ದೇವೆ ನಾವು, ಅದಕ್ಕೆ 2 ಎಂಟ್ರಿ ಕೊಟ್ಟಿದ್ದೇವೆ. ಒಂದು ಕಬ್ಬನ್ ರೋಡಿಗಿಂತ ಸೌತಿಗಿದೆ, ಇನ್ನೊಂದು ಕಬ್ಬನ್ ರೋಡಿಗಿಂತ ನಾರ್ತ್ ಇದೆ. ಸೊ ಜನರಿಗೆ ರೋಡ್ ಕ್ರಾಸ್ ಮಾಡುವ ಅವಶ್ಯಕತೆ ಬೇಡ. ಕಮರ್ಷಿಯಲ್ ಸ್ಟ್ರೀಟಿಂದ ಬಂದವರು ಕಬ್ಬನ್ ರೋಡ್ ಕ್ರಾಸ್ ಮಾಡ್ದೇನೆ ಎಂಟರ್ ಆಗ್ಬೋದು. ಅದರಿಂದ ಈ ಕಡೆ ಇದ್ದವರು ಯಾರಾದರೂ ಇದ್ದರೆ ಇಲ್ಲಿಂದನೇ ಎಂಟರ್ ಆಗ್ಬೋದು ಅಂದ್ಕೊಂಡು ನಾವು 4 ಎಂಟ್ರಿಯನ್ನು ಕೊಟ್ಟಿದ್ದೇವೆ. ಜನರಲಿ MG ಈ ಎಲ್ಲ ಸ್ಟೇಷನ್ನು ಅರೌಂಡ್ 20 ಮೀಟ್ರ್ ಕೆಳಗಡೆ ಇರ್ತದೆ. ಇವಾಗ ನಾವು ಸುಮಾರು ಅಂದರೆ ಫಿನಿಶ್ಡ್ ಸ್ಟೇಷನ್ ಪ್ಲ್ಯಾಟ್ಫಾರ್ಮ್ ಲೆವೆಲ್ ಸುಮಾರು 16ರಿಂದ 17 ಮೀಟರ್ ಇರ್ತದೆ.
ಸರ್, ಮೂರು ಹಂತಗಳಲ್ಲಿ ಮಾಡಿದ್ದೀವಿ ಸ್ಟೇಷನ್ಗಳನ್ನು ಅಂತ ಹೇಳಿದ್ರಿ. ಗ್ರೌಂಡ್ ಲೆವೆಲ್ಗೆ ಒಂದೇ ಸರಿ ಸ್ಟೇಷನ್ಗಳನ್ನು ಮಾಡದೆ ಮೂರು ಸ್ಲ್ಯಾಬ್ಗಳನ್ನು ಹಾಕೊಂಡು ಮಾಡಿದ್ದೀರಿ ಅಂತ, ಏನದು?
ಅದು ಪ್ರೊಸೆಸ್, ಅದು ಅಂದರೆ ಮೆಥಡ್ ಆಫ್ ಕನ್ಸ್ಟ್ರಕ್ಷನ್. ಈ ಸ್ಟೇಷನ್ನಲ್ಲಿ ನಾವು ಬಾಟಮ್ ಅಪ್ ಮೆಥಡ್ ಮಾಡಿದ್ದೇವೆ. ಮೊದಲು ಎಲ್ಲ ಎಸ್ಕವೇಷನ್ ಮಾಡಿಬಿಟ್ಟು ಎಷ್ಟು ಆಳತನ ತೆಗಿಬೇಕೋ ಅಷ್ಟು ಆಳತನ ತೆಗೆದು ನಂತರ ಒಂದು ಬೇಸ್ ಸ್ಲ್ಯಾಬ್ ಅಂತ ಹಾಕ್ತೇವೆ. ಅದರಿಂದ ಮೇಲ್ಗಡೆ ಎರಡು ಕಡೆ ವಾಲ್ ಮಾಡಿಟ್ಟು ಇನ್ನೊಂದು ಕಾಂಕೋರ್ಸ್ ಅಂತ ಹಾಕ್ತೇವೆ. ಈಗ ನಾವು ಕಾಂಕೋರ್ಸ್ ಸ್ಲ್ಯಾಬ್ ಮೇಲೆ ನಿಂತಿದ್ದೇವೆ. ಮೇಲ್ಗಡೆ ಮತ್ತೆ ಪುನಃ ವಾಲ್ ಮಾಡಿಬಿಟ್ಟು ಮೇಲ್ಗಡೆ ಇನ್ನೊಂದು ರೂಫ್ ಸ್ಲ್ಯಾಬ್ ಅಂತ ಹಾಕ್ತೇವೆ. ಸೊ ಅದು ಪ್ರೊಸೆಸ್ ಅಂದರೆ ಮೆಥಡ್ ಆಫ್ ಕನ್ಸ್ಟ್ರಕ್ಷನ್.
ಆಲ್ರೆಡಿ ಟನಲ್ ರೋಡ್ ಆಗಿದೆ, ಸೊ ಟ್ರೈನ್ ಕೂಡ ಓಡಾಟ ನಡೆಸ್ತಾ ಇದೆ. ಈಗ ಫೇಸ್ 2 ಅಲ್ಲಿ ಈಗ ಮಾಡ್ತಾ ಇರುವಂಥದ್ದು, ಫೇಸ್ 1ಗೂ ಫೇಸ್ 2ಗೂ ಏನಾದರೂ ವ್ಯತ್ಯಾಸ ಇದೆಯಾ ಅಥವಾ ಸೇಮ್ ಹೇಗೆ ಅದು?
ಜಿಯಾಲಜಿಯಲ್ಲಿ ಏನು ಅಂಥ ವ್ಯತ್ಯಾಸ ಏನು ಕಂಡಿಲ್ಲ. ಫೇಸ್ 1ನಲ್ಲಿ ಅಂದರೆ ನಾವು ಏನದು, it was first time learning.